ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಮಧುಬಾಲ ಬ್ಲೌಸ್ ಡಿಸೈನ್ನ ವರ್ಕ್ ಮಾಡಿದ್ದೀನಿ ಮತ್ತು ಸ್ಟಿಚಿಂಗ್ ಮಾಡಿದ್ದೀನಿ, ಅದು ತೋರಿಸ್ತೀನಿ ನೋಡಿ. ನಾನು ಫಸ್ಟು ಫೋಟೋ ತೋರಿಸ್ದೆ, ರೆಡ್ ಕಲರು ಬ್ಲೌಸು ಸೇಮ್ ಅದೇ ಥರನೇ ಮಾಡಿಕೊಡಿ ಅಂತ ಕಸ್ಟಮರ್ ನನಗೆ ಹೇಳಿದರು. ನಾನು ಸ್ವಲ್ಪ ಹಿಂದೆ ಹಿಂದೆ ಮಾಡಿದೆ. ಹಿಂದೆ ಅಂದರೆ ನನ್ನ ಕೈಯಲ್ಲಿ ಮಾಡೋಕ್ಕಾಗಲ್ಲ ಇದು, ಹೆಂಗಪ್ಪ ಮಾಡೋದಿದು, ಈಗ ಹೊಸ ಟ್ರೆಂಡ್ ಇದು, ಹೆಂಗೆ ಮಾಡಿದ್ರೆ ಹೆಂಗಾಗುತ್ತೋ ಬ್ಲೌಸು ಅಂತ ಅಂದ್ಕೊಂಡು. ಮತ್ತು ಅದು ಬಟ್ಟೆ ಸಾಫ್ಟ್ ಸಿಲ್ಕು ತುಂಬ ತೆಳ್ಳ ಇತ್ತು. ಅದು ಫಸ್ಟೇ ವರ್ಕ್ ಮಾಡ್ಕೊಳ್ಳೋಣ ಅಂದರೆ ಬಟ್ಟೆ ಸ್ವಲ್ಪ ಜಾರ್ತಾಯಿತ್ತು ಬಟ್ಟೆ ಅದು. ಅದಕ್ಕೆ ಅವ್ರಿಗೆ ಹೇಳ್ಬಿಟ್ಟೆ ನಾನು, ನನ್ನ ಕೈಯಲ್ಲಿ ಆಗಲ್ಲ, ತೊಗೊಂಡೋಗಿ ವಾಪಸ್ಸು, ನನ್ನ ಕೈಲಿ ಮಾಡೋಕ್ಕಾಗಲ್ಲ ಅಂತ. ಆಮೇಲೆ ಒಂದು ಸ್ವಲ್ಪ ಒಂದು ಎರಡು ದಿವಸ ಆದಮೇಲೆ ಯೋಚನೆ ಮಾಡಿದೆ, ಎಲ್ಲ ಬ್ಲೌಸುಗಳು ಹೊಲಿತೀನಿ ನಾನು ಡಿಸೈನ್ಸು, ಇದನ್ನು ಯಾಕೆ ನಾನು ಹೊಲಿಬಾರ್ದು, ಸುಮ್ಮನೆ ಈಗ ನಾನು ಅವ್ರಿಗೆ ವಾಪಸ್ ಕೊಟ್ಟರು ಅವ್ರು ಬೇರೆ ಹತ್ರ ಹೊಲ್ಸ್ಕೋತಾರೆ, ಅದರಿಂದ ನಮಗೆ ಲಾಸ್ ಆಗುತ್ತೆ ಇದು ಅಂದ್ಬಿಟ್ಟು ಅವರಿಗೆ ನಾನು ತಿರ್ಗಾ ಫೋನ್ ಮಾಡಿ ಮೊದಲೇ ಹೇಳಿದ್ದೆ ನಾನು, ನನ್ನ ಕೈಯಲ್ಲಿ ಆಗಲ್ಲ ಬಂದು ತೊಗೊಂಡೋಗಿ ಬ್ಲೌಸು ಅಂತ. ಅವ್ರು ಬಂದಿರಲಿಲ್ಲ. ಆಮೇಲೆ ತಿರ್ಗಾ ನಾನೇ ಅವ್ರಿಗೆ ಫೋನ್ ಮಾಡಿ ಯೋಚನೆ ಮಾಡಿ, ಇಲ್ಲ ನಾನೇ ಮಾಡಬೇಕಿದ್ದು, ಇದು ಒಂದು ಹೊಸ ಪ್ರಯತ್ನ ಮಾಡೋಣ, ಟ್ರೈ ಮಾಡಿ ನೋಡೋಣ ಅಂತ ಹೇಳ್ಬಿಟ್ಟು ನಾನು ಫೋನ್ ಮಾಡಿ ಹೇಳಿದೆ, ಇಲ್ಲ ಮೇಡಮ್ ನಾವೇ ಮಾಡ್ತೀರಿದು, ನನಗೆ ಒಂದು ಸ್ವಲ್ಪ ಟೈಮ್ ಕೊಡಿ ಅಂತ ಹೇಳಿದೆ ಅವರು. ಸರಿ, ಅವರು ನನಗೆ ಹಬ್ಬದೊಳಗಡೆ, ಯುಗಾದಿ ಹಬ್ಬದೊಳಗಡೆ ಕೊಡಿ ಅಂತ ಹೇಳಿದ್ರು ಅವರು. ಸರಿ ಅಂದ್ಬಿಟ್ಟು ನಾನೇನು ಮಾಡಿದೆ, ಫಸ್ಟೇ ನಾನೇನು ವರ್ಕ್ ಮಾಡ್ಕೊಳ್ಳಿಲ್ಲ ಇದು. ನಾನು ಮೊದಲೇ ಕಟ್ಟಿಂಗು ಸ್ಟಿಚಿಂಗು ಎಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟಿದ್ದೆ ನಾನು. ಪಿಂಕ್ ಕಲರು ಬ್ಲೌಸ್ ಇದು, ಪಿಂಕ್ ಕಲರಿಗೆ ಗೋಲ್ಡ್ ಕಲರಲ್ಲಿ ಪೈಪಿಂಗ್ ಮಾಡಿಕೊಂಡು ಫ್ರಂಟು ಬ್ಯಾಕು ಸ್ಲೀವು ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟೆ ನಾನು. ಇದು ಕಟ್ಟಿಂಗ್ ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ಹಾಕ್ತೀನಿ, ನಾನು ಯಾವ ಥರ ಕಟ್ಟಿಂಗ್ ಮಾಡಿದೆ ಅಂತ. ಇದಕ್ಕೆ ಇದು ಕಪ್ಸ್ ಅಟ್ಯಾಚ್ ಮಾಡೋ, ಕಪ್ಸು ಹಾಕೋದಿದು, ಪ್ಯಾಡ್ ಹಾಕೋದಿದು. ಫ್ರಂಟಲ್ಲಿ ಪ್ಯಾಡ್ ಬರುತ್ತೆ, ಫ್ರಂಟ್ ಹುಕ್ ಬರುತ್ತೆ ಇದು. ಹಿಂದೆಗಡೆ ರೌಂಡ್ ಬರುತ್ತೆ, ಮುಂದೆಗಡೆ ಮಧುಬಾಲ ಬ್ಲೌಸ್ ಡಿಸೈನ್ಸ್ ಬರುತ್ತೆ. ಆಮೇಲೆ ಇದು ಎಲ್ಲ ಫಸ್ಟು ಹೊಲ್ಕೊಂಡ್ಬಿಟ್ಟೆ ನಾನು, ಯಾಕಂದರೆ ಇದು ಬಟ್ಟೆ ತುಂಬ ತೆಳ್ಳ ಇರೋದ್ರಿಂದ ಯಾವ ಥರ ಮಾಡಬೇಕು ಅನ್ನೋದು ನನಗೆ ಐಡಿಯಾ ಬರಲಿಲ್ಲ. ಅದಕ್ಕೆ ಫಸ್ಟ್ ನಾನು ಯೋಚನೆ ಮಾಡಿದೆ, ಫಸ್ಟು ಹೊಲ್ಕೊಂಡ್ಬಿಡೋಣ ಮಾಮೂಲಿ ಫ್ರಂಟು ಬ್ಯಾಕು ಸ್ಲೀವ್ ಎಲ್ಲನೂ ಅಂದ್ಬಿಟ್ಟು. ಫ್ರಂಟು ಬ್ಯಾಕು ಸ್ಲೀವ್ ಎಲ್ಲ ಹೊಲ್ಕೊಂಡ್ಬಿಟ್ಟೆ ನಾನು. ಕಪ್ಸುನು ಫ್ರಂಟಲ್ಲಿ ಪ್ರಿನ್ಸಸ್ ಕಟ್ ಬರುತ್ತೆ ಅದು ಕಪ್ಸ್ ಅಟ್ಯಾಚಿಂಗಿಗೆ. ಅದಕ್ಕೆ ಲೈನಿಂಗ್ 2 ಪೀಸ್ ತೊಗೊಂಡಿದ್ದೆ. ಬ್ಲೌಸ್ ಪೀಸ್ ಪಿಂಕ್ ಕಲರ್ದು ಒಂದು ತೊಗೊಂಡು ಅದನ್ನು ಫುಲ್ಲು ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ ನಾನು ಸಪ್ರೇಟಾಗಿ. ವರ್ಕ್ ಮಾಡೋಕ್ಕಿಂತ ಮುಂಚೆಯೇ ಅದನ್ನು ಹೊಲ್ಕೊಂಡು ಇಟ್ಕೊಂಡಿದ್ದೆ, ಅಟ್ಯಾಚ್ ಮಾಡಿರಲಿಲ್ಲ ಅಷ್ಟೇ ನಾನು ಅದನ್ನು. ಅವರು ನನಗೆ ಈ ಥರದ್ದು ಚಿಕ್ಕ ಚಿಕ್ಕ ಬುಟ್ಟಾಸ್ ತೋರಿಸಿದ್ರು ಅವರು ನನಗೆ. ಆದರೆ ಅದು ಹ್ಯಾಂಡ್ ವರ್ಕಲ್ಲಿ ಮಾಡಿಸಿದ್ರು ಅವರು. ನಾನು ಮಿಷಿನ್ ವರ್ಕಲ್ಲಿ ಮಾಡಿಕೊಡಿ ಅಂತ ಹೇಳಿದರು ಅವ್ರು ನನಗೆ. ಹ್ಯಾಂಡ್ ವರ್ಕಲ್ಲಿ ಅಂದರೆ ಇದು ತುಂಬ ಅಮೌಂಟ್ ಜಾಸ್ತಿ ಕೇಳಿದ್ರು ಅವರು, 2,000-2,500 ಏನೋ, ಎರಡೂವರೆ ಇಲ್ಲ 1,500 ಏನೋ ಕೇಳಿದ್ರು ಅವರು. ಅವರಿಲ್ಲ ನಮ್ಗೆ ಅಷ್ಟು ಇದು ಮಾಡೋಕ್ಕಾಗಲ್ಲ, ನೀವು ಮಿಷಿನ್ ವರ್ಕಲ್ಲೇ ಮಾಡಿ ಅಂತೇಳಿದರು. ಇದು ಬ್ಲೌಸ್ ಬಂದು pink colour, purple colour sari ಮತ್ತು ಗೋಲ್ಡು ಸಣ್ಣ ಬಾರ್ಡ್ರ್ ಇದೆ ಇದು.
ಅದಕ್ಕೆ ನಾನು ಯಾಕೆ ಟ್ರೈ ಮಾಡಬಾರ್ದು ಇದನ್ನು ಅಂದ್ಬಿಟ್ಟು ನಾನು ಫುಲ್ಲು ರೆಡಿ ಮಾಡಿ ಇಟ್ಕೊಂಡಿದ್ದೆ. ನಾನು ರೆಡಿ ಮಾಡಿಕೊಂಡು ಚಿಕ್ಕ ಚಿಕ್ಕ ಫ್ಲವರು ಹಾಕ್ತಾಯಿದ್ದೀನಿ ನೋಡಿ ನಾನಿದು. ಅಂದರೆ ಇದು ಒಂದು 3/4 ಇಂಚೇ ಬರುತ್ತೆ ಫ್ಲವರ್ ಇದು ಅಷ್ಟೇ, ಜಾಸ್ತಿ ದೊಡ್ಡದು ಬರೋಲ್ಲ ಇದು. ಪುಟ್ಟ ಪುಟ್ಟ ಫ್ಲವರ್ ಇದು, ತುಂಬ ಚೆನ್ನಾಗಿ ಕಾಣುತ್ತೆ ಇದು ನೋಡಿ. ಈ ಥರ ಚಿಕ್ಕ ಚಿಕ್ಕ ಫ್ಲವರು ಫುಲ್ಲು ಫ್ರಂಟು ಫುಲ್ಲು ಬರುತ್ತೆ, ಎರಡು ಸೈಡೂ ಫುಲ್ಲು, ಚೆಸ್ಟಿಂದ ಕೆಳಗೆ ಗಂಟನೂ ಬರುತ್ತೆ ಇದು. ಬ್ಯಾಕಲ್ಲಿ ರೌಂಡ್ ಬರುತ್ತೆ. ಸ್ಲೀವ್ಗೆ ಸಣ್ಣ ಬಾರ್ಡ್ರ್ ಇದೆ, 2 ಇಂಚು ಅಷ್ಟೇ ಬಾರ್ಡ್ರ್ ಇರೋದು. ಆ ಬಾರ್ಡ್ರ್ ಮೇಲೆ ನಾನು ಈ ಥರ ಫ್ಲವರ್ನ, ಅವರು ಸ್ಲೀವು ಸುತ್ತಳತೆ 11 ಇಂಚೇನೋ ಬರುತ್ತೆ ಅವ್ರದ್ದು. 11 ಇಂಚಿಗೂ ಫ್ಲವರ್ ಹಾಕಿದ್ದೀನಿ ನಾನು ಲೈನ್ಸು ಉದ್ದಕ್ಕೆ. ಮತ್ತು ಅಲ್ಲಲ್ಲಿ ಈ ಥರದ್ದು ಒಂದೊಂದು ಪುಟ್ಟ ಪುಟ್ಟ ಫ್ಲವರ್ ಹಾಕಿದ್ದೀನಿ. ಒಂದು 7 8 ಫ್ಲವರ್ ಹಾಕಿದ್ದೀನಿ, 8 9 ಹಾಕಿದ್ದೀನಿ ನಾನಿದು. ತುಂಬ ಚೆನ್ನಾಗಿತ್ತು ಫುಲ್ಲು ರೆಡಿ ಆದಮೇಲೆ ಇದನ್ನು ನೋಡಿ ಬೇಕಾದರೆ. ಕಸ್ಟಮರಿಗೆ ಹೇಳಿದ್ದೆ ನಾನು ಈ ಥರ ನೋಡಿ ಈ ಥರ ಬರ್ತದೆ ಅಂತ, ಸರಿ ಮಾಡಿ ಅಂತ ಹೇಳಿದ್ರು. ನಾನು ಇದು ಹೆಂಗೆ ಬರುತ್ತೋ ಏನೋ ಅಂತ ಅಂದ್ಕೊಂಡು ತುಂಬ ಭಯ ಆಗ್ಬಿಟ್ಟಿತ್ತು. ಯಾಕಂದರೆ ನಾನು ಇದು ಅಂದರೆ ಮಾಮೂಲಿ ವರ್ಕ್ ಇಲ್ದಿರ ಮಾಡಿರೋದು ಮಾಡಿದ್ದೀನಿ, 2 ಬ್ಲೌಸ್ 3 ಬ್ಲೌಸ್ ಹೊಲ್ದಿದ್ದೀನಿ ನಾನು. ಇದು ವರ್ಕ್ ಮಾಡಿ ಪ್ಯಾಡ್ ಅಟ್ಯಾಚ್ ಮಾಡಿ ಮಾಡಬೇಕಿತ್ತಲ್ಲ, ಅದು ಸ್ವಲ್ಪ ಭಯ ಆಗ್ತಾಯಿತ್ತು ನನಗೆ, ಹೆಂಗೆ ಮಾಡಿದ್ರೆ ಏನಾಗುತ್ತೋ ಅಂತ. ಆಮೇಲೆ ಇಲ್ಲ, ಧೈರ್ಯವಾಗಿ ನಾನು ಸರಿ ಇದು ನಾನು ಮಾಡಬೇಕಿದ್ದು. ನಾನು ಈಗ ಹೊಸ ಡಿಸೈನ್ಸ್ ಬಂದಿರೋದ್ರಿಂದ ಮಧುಬಾಲ ಬ್ಲೌಸ್ ಡಿಸೈನ್ ಇದು, ಅದೇ ಪ್ಯಾಡ್ ಹಾಕಿರ್ತಾರೆ ಇದಕ್ಕೆ, ಮಾಡಬೇಕು ಅಂದ್ಬಿಟ್ಟು ನಾನು ಟ್ರೈ ಮಾಡಿದೆ. ಆದರೆ ತುಂಬ ಚೆನ್ನಾಗಿ ಬಂತು, ಕರೆಕ್ಟಾಗಿ ಬಂತು ಅವರಿಗೆ. ಅದೇ ನಾನು ಇವರಿಗೆ ಬಾಡಿ ಮೆಜರ್ಮೆಂಟ್ ತೊಗೊಂಡಿದ್ದೆ ನಾನು, ಅವರೇನು ಅಳತೆ ಬ್ಲೌಸ್ ಏನು ನನಗೇನು ಕೊಟ್ಟಿರಲಿಲ್ಲ ಅವರು. ಬಾಡಿ ಮೆಜರ್ಮೆಂಟ್ ಕೊಟ್ಟಿದ್ರು ಅವ್ರದ್ದು. ಆ ಬಾಡಿ ಮೆಜರ್ಮೆಂಟ್ ಬಂದು ಬ್ಯಾಕ್ ಲೆಂತ್ 13 ಬರುತ್ತೆ, ಫ್ರಂಟು 15 ಬರುತ್ತೆ ಅವ್ರದ್ದು ಲೆಂತು, ಶೋಲ್ಡರು 15 ಏನೋ ಬರುತ್ತೆ ಅವ್ರದ್ದು. ಆಮೇಲೆ ಶೋಲ್ಡರ್ 15, ಚೆಸ್ಟು 36 ಬರುತ್ತೆ, ಸೊಂಟ ಸುತ್ತಳತೆ ಒಂದು 30 ಏನೋ ಬರುತ್ತೆ ಲೆಂತ್ ಅವ್ರದ್ದು. ಕಟಿಂಗ್ ಎಲ್ಲ ಮಾಡಿಕೊಂಡೆ. ಕಟಿಂಗ್ ಮಾಡ್ಕೊಂಡಾದ್ಮೇಲೆ ಎಲ್ಲ ಹೊಲ್ಕೊಂಡೆ ನಾನು. ಹೊಲಿಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ ಮಾಡಿ ಹೊಲಿದೆ ನಾನು, ಯಾವ ಥರ ಬರುತ್ತೋ ಹೆಂಗೋ ಅಂತಂದ್ಬಿಟ್ಟು. ಆದರೂ ಮಾಡಲೇಬೇಕಿದು ಅಂದ್ಬಿಟ್ಟು, ಅದು ಬೇರೆ ಹಬ್ಬ ಹತ್ತತ್ರ 3 ದಿವಸ 4 ದಿವಸ ಮುಂಚೆ ತೊಗೊಂಡಿದ್ದು. ಅವ್ರ ಪಾಪ ಕೊಟ್ಟು ಒಂದು 15 ದಿವಸನೇ ಆಗಿತ್ತು ಅವರಿಗೆ. ನಾನು ಇಲ್ಲ ಆಗಲ್ಲ ನೋಡೋಣ ನೋಡೋಣ ಅಂದ್ಕೊಂಡು ಲಾಸ್ಟ್ ಮೂಮೆಂಟಲ್ಲಿ ನನಗೆ ಬೇಕೇ ಬೇಕು ಅಂತ ಹೇಳಿದ್ರು ಅವರು. ಆಮೇಲೆ ನನ್ನ ಕೈಲಿ ಅಯ್ಯೋ ಇದು ಮಾಡೋಕ್ಕಾಗಲ್ಲ ಅಂತ ಅಂದ್ಕೊಂಡೇ ಇದ್ದೆ. ಆದ್ರೂ ಪ್ರಯತ್ನ ಮಾಡಿ ಮಾಡಿದೆ. ಇದು ಮಾಡಿ ಅವರು ಇವತ್ತು ತೊಗೊಂಡು ಹೋದರು ಅವರು. ತೊಗೊಂಡೋಗಿ ಕೇಳಿದೆ ನಾನು, ನೋಡಿ ಹಾಕ್ಕೊಂಡು ನೋಡಿ ಏನಾದರೂ ಹೆಚ್ಚು ಕಮ್ಮಿ ಇದ್ದರೆ ಮಾಡ್ತೀನಿ, ಹೆಚ್ಚು ಕಮ್ಮಿ ಏನಾದರೂ ಇದ್ದರೆ ಆಲ್ಟ್ರ್ ಮಾಡೋಣ ಅಂತ. ಅದಕ್ಕೆ ಚೆನ್ನಾಗಿ ಬಂದಿದೆ, ಕರೆಕ್ಟಾಗಿದೆ ಫಿಟ್ಟಿಂಗು ಅಂತ ಹೇಳಿದ್ರು ಅವರು. ಅದಕ್ಕೆ ಯಾವಾಗ ನಮಗೆ ಸ್ವಲ್ಪ ಖುಷಿ ಆಯಿತು, ನಾವು ಹೊಸ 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 ಡಿಸೈನ್ ಮಾಡಿದಾಗ ನಮಗೆ ಭಯ ಆಗುತ್ತೆ ಸ್ವಲ್ಪ, ಯಾಕಂದರೆ ಫಸ್ಟ್ ಫಸ್ಟ್ ಮಾಡೋದಲ್ವ ಇದು. ಬಟ್ಟೆ ಹಾಳಾಗ್ಬಿಟ್ರೆ ಅದು ಸಾಫ್ಟ್ ಸಿಲ್ಕ್ ಸ್ವಲ್ಪ ಕಾಸ್ಟ್ಲಿ ಸೀರೆ ಅಂತ ಬೇರೆ ಹೇಳ್ಬಿಟ್ಟಿದ್ರು ಅವರು. ಆದ್ದರಿಂದ ನಮಗೆ ಸ್ವಲ್ಪ ಭಯ ಆಗೋದು, ಹೆಂಗೆ ಬರುತ್ತೋ ಏನೋ, ಹಾಳಾಗ್ಬಿಡುತ್ತೇನೋ ಬ್ಲೌಸು ಹಂಗೆ ಹಿಂಗೆ ಅಂದ್ಕೊಂಡು. ಆದರೆ ಏನೂ ಹಾಳಾಗಲಿಲ್ಲ, ಕರೆಕ್ಟಾಗೇ ಬಂದಿದೆ. ಅವರು ಒಂದ್ಸತಿ ನಾನು ಹೇಳಿದೆ ಟ್ರಯಲ್ ನೋಡಿ ಒಂದು ಸತಿ ಏನಾದರೂ ಹೆಚ್ಚು ಕಮ್ಮಿ ಇದ್ದರೆ ಮಾಡೋಣ, ಆಲ್ಟ್ರ್ ಮಾಡೋಣ ಅಂತ. ಇಲ್ಲ ಕರೆಕ್ಟಾಗೇ ಬಂದಿದೆ ಅಂತ ಅಂದರು. ನಾನು ಹೇಳೋದೇನೆಂದರೆ, ನಮಗೆ ಆಗಲ್ಲ, ನಮಗೆ ಮಾಡೋಕ್ಕಾಗಲ್ಲ ಅಂತ ಹಿಂದೆ ಹೋಗಬಾರ್ದು. ಆದರೆ ಆದಷ್ಟು ನಾವು ಮುಂದೆ ಹೋಗಿ ಮಾಡೋ ಪ್ರಯತ್ನ ಮಾಡಬೇಕು ನಾವು. ಅಂದರೆ ಸ್ವಲ್ಪ ಟೈಮ್ ತೊಗೊಳ್ಬೇಕು. ಈ ಹೊಸ್ದಾಗಿ ನಾವೇನಾದರೂ ಡಿಸೈನ್ ಮಾಡ್ತೀನಿ ಅಂದಾಗ ಅವರು 2 ದಿನಕ್ಕೆ 3 ದಿನಕ್ಕೆ ಕೊಡಿ ಅಂದರೆ ಸ್ವಲ್ಪ ಆಗಲ್ಲ ಅದು. ಸ್ವಲ್ಪ ಯೋಚನೆ ಮಾಡಿ ನಾವು ಯಾವ ಥರ ಹೊಲಿದ್ರೆ ಕರೆಕ್ಟಾಗಿ ಬರುತ್ತೆ ಅಂತ ಯೋಚನೆ ಮಾಡಿ ಮಾಡಬೇಕು. ಮಾಡಿದ್ರೆ ಕರೆಕ್ಟಾಗಿ ಬರುತ್ತೆ ಅದು. ಧೈರ್ಯ ಮಾಡಿ ಮುಂದುಗ್ಗಿ ಕೆಲಸಗಳನ್ನ ಮಾಡ್ಬೇಕು ನಾವು. ನಾನು ನನ್ನ ಇದರಲ್ಲಿ ನನ್ನ ಕೆರಿಯರಲ್ಲಿ ನಾನು ಇದೇ ತೊಗೊಂಡಿರೋದು ಫಸ್ಟ್ ಟೈಮು. ಆದರೆ ವಾಪಸ್ ಕೊಟ್ಬಿಡಬೇಕು ಅಂತಲೇ ಇದ್ದೆ ನಾನು. ಆದರೆ ಅದೇನಾಯಿತೋ ಏನೋ, ಎಲ್ಲ ಮಾಡಲೇಬೇಕು. ನಾವು ಒಂದು ಹೊಸ ಪ್ರಯತ್ನ ಮಾಡಬೇಕು. ಮಾಡಿದ್ರೆ ನಮಗೂ ಬೇರೆ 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 ಹೊಸ ಪ್ರಯತ್ನ ಮಾಡೋಕ್ಕೆ ಆಸಕ್ತಿ ಬರುತ್ತೆ. ನಾವು ಮಾಮೂಲಿ ಹೊಲ್ದಂಗೆ ಬ್ಲೌಸ್ ಹೊಲ್ಕೊಂಡು ಇದ್ದರೆ ಆಗಲ್ಲ ಇವಾಗ. ಈಗಿನ ಕಾಲದಲ್ಲಿ ಈಗ ಹೊಸ ಡಿಸೈನ್ಸ್ಗಳು ಯಾವ್ದಾವ್ದು ಬರುತ್ತೋ ಅವನ್ನೆಲ್ಲ ನಾವು ಟ್ರೈ ಮಾಡ್ತಾ ಇರಬೇಕು. ಆಗ ಏನಾಗ್ತಾರೆ, ಕಸ್ಟಮರ್ಸುಗಳು ನಮಗೆ ಜಾಸ್ತಿ ಆಗ್ತಾರೆ. ಅವ್ರು ಕೇಳ್ದಂಗೆ ನಾವು ಹೊಲ್ಕೊಟ್ರೆ ಕಸ್ಟಮರು ಜಾಸ್ತಿ ಆಗ್ತಾರೆ. ಇಲ್ಲ ನಮಗೇನು ಬರೋಲ್ಲ, ನಾವು ಬೇರೆ ಪ್ಲೈನ್ ಬ್ಲೌಸ್ ಹೊಲಿತೀರಿ, ಬೇರೆ ಪೈಪಿಂಗ್ ಹೊಡ್ಕೊಡ್ತೀರಿ ಅಂದರೆ ಸ್ವಲ್ಪ ಕಸ್ಟಮರು ನಮಗೆ ಕಮ್ಮಿ ಆಗ್ತಾರೆ. ಆದರೆ ನಾನು ಸ್ವಲ್ಪ ಪ್ಲೈನು ಕಮ್ಮಿನೇ ಹೊಲಿಯೋದು, ಸ್ವಲ್ಪ ಡಿಸೈನ್ಗಳೇ ಸ್ವಲ್ಪ ಹೊಲಿಯೋದು ಜಾಸ್ತಿ ನಾನು. ಆದರೆ ವರ್ಕನ್ನು ಸ್ವಲ್ಪ ಕಮ್ಮಿನೇ ತೊಗೊಳೋದು ನಾನು. ನನ್ನ ಹತ್ರ ಹೊಲ್ಸೋರ ಹತ್ರ ಮಾತ್ರ ನಾನು ವರ್ಕ್ ಇಸ್ಕೊಳ್ತೀನಿ. ಅಂದರೆ ಸ್ವಲ್ಪ ಟೈಲರ್ಸ್ ಇದ್ದರೆ ಅವ್ರು ಕೊಟ್ಟರೆ ಇಸ್ಕೊಳ್ತೀನಿ, ಅದೇ ಅರ್ಜೆಂಟಿಗಾದರೆ ಇಸ್ಕೊಳ್ಳಲ್ಲ ನಾನು. ನೋಡಿ ಈ ಥರ ಬರ್ತದೆ ಡಿಸೈನು, ಪುಟ್ಟ ಪುಟ್ಟ ಫ್ಲವರು. ಅದೇ ತುಂಬ ಅದು ಫ್ರಂಟು ಫುಲ್ಲು ಇರೋದ್ರಿಂದ ಸ್ವಲ್ಪ ನಿಧಾನ ಆಗ್ತಾಯಿದೆ ಕೆಲಸ ಇದು. ಆದ್ರೂ ನಾನು ಸ್ವಲ್ಪ ಸ್ವಲ್ಪ ನನಗೆ ಯಾವಾಗ ಯಾವಾಗ ಟೈಮ್ ಸಿಗುತ್ತೋ ಆವಾಗಷ್ಟು ಆವಾಗಷ್ಟು ಮಾಡಿ ಕೊಟ್ಟಿದ್ದೀನಿ ನಾನು ಅವರಿಗೆ. ಇದು ಪರ್ಪಲ್ ಕಲರ್ ಸ್ಯಾರಿ ಇದು. ಆ ಪರ್ಪಲ್ ಕಲರ್ ಸ್ಯಾರಿಯಲ್ಲಿ ಫ್ಲವರ್ ಹಾಕಿದ್ದೀನಿ ನಾನು ಈ ಥರ. ಆಮೇಲೆ ಸ್ಟೋನ್ ಅಂಟಿಸ್ತೀನಿ ನೋಡಿ ಬೇಕಾದ್ರೆ. ಅದು ವೈಟ್ ಸ್ಟೋನ್, ವೈಟಲ್ಲ ಗೋಲ್ಡ್ ಕಲರ್ ಸ್ಟೋನ್, ಅದು ಚಿಕ್ಕ ಚಿಕ್ಕ ಸ್ಟೋನ್ ಅಂಟಿಸ್ತೀನಿ. ಫುಲ್ಲು ಫಿನಿಶ್ ಆದಮೇಲೆ ತುಂಬ ಚೆನ್ನಾಗಿದೆ. ನೀವು ಒಂದ್ಸಲ ಈ ಥರ ಡಿಸೈನ್ ಮಾಡಿ ನೋಡಿ, ತುಂಬ ಚೆನ್ನಾಗಿದೆ ಇದು. ಸಿಂಪಲ್ಲಾಗಿದೆ ಇದು, ಆದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದಕ್ಕೆ. ಫುಲ್ಲು ರೆಡಿ ಆದಮೇಲೆ ನೋಡಿ ಯಾವ ಥರ ಚೆನ್ನಾಗಿ ಬಂದಿದೆ ಅಂತ. ನಾನು ಇದಕ್ಕೆ ಎಷ್ಟು ಅಮೌಂಟ್ ತೊಗೊಂಡಿರ್ಬೋದು ಅಂತ ನೀವು ಹೇಳಿ ನನಗೆ. ನೋಡಿ ಎಲ್ಲ ಫುಲ್ಲು ಫಿನಿಶ್ ಆಗಿದೆ. ಸ್ಟೋನ್ ಹಾಕ್ತಾಯಿದ್ದೀನಿ ನೋಡಿ ಇದು.
ಸ್ಟೋನ್ ಗಮ್ ಅಂತಲೇ ಬರುತ್ತೆ ಅದು. ಸ್ಟೋನ್ ಗಮ್ಗೆ ಫ್ಲವರ್ ಸೆಂಟಲ್ಲಿ ಗಮ್ ಹಾಕಿ ಆಮೇಲೆ ಸ್ಟೋನ್ ಅಂಟಿಸ್ತೀರಿ. ಅಂಟಿಸ್ತಾ ಸ್ಲೀವ್ ನೋಡಿ, ಆ ಥರ ಫುಲ್ ಲೈನ್ ಬಂದು ಲೈನ್ಗೆ ಈ ಕಡೆ 3 2 1 ಆ ಥರ ಹೂವು ಹಾಕಿದ್ದೀನಿ ನಾನು ಸೆಂಟ್ರಿಗೆ. ಜಾಸ್ತಿ ಏನು ಓವರಾಗಿ ಏನು ಬೇಡ ಅಂತ ಹೇಳಿದ್ರು ಅವರು. ನೋಡಿ, ಈ ಥರ ಸ್ಟೋನ್ ಅಂಟಿಸ್ತಾ ಇದ್ದೀನಿ. ಆ ಸ್ಟೋನ್ ಅಂಟಿಸಿದ ಮೇಲೆ ಅದು ಸ್ವಲ್ಪ ಫಳ ಫಳ ಅಂತ ಹೊಳೀತದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೆ ಮುಂಚೆ ಡಲ್ಲಾಗೇ ಇತ್ತು ಅದು. ಈ ಸ್ಟೋನ್ ಅಂಟಿಸಿದ ಮೇಲೆ ಅದು ಕಾಂಬಿನೇಷನು ತುಂಬ ಚೆನ್ನಾಗಿತ್ತು ನೋಡಿ. ಅದು ಬಾರ್ಡ್ರು 2 ಇಂಚ್ ಬಾರ್ಡ್ರ್ ಇದೆ ಅದು. ನೋಡಿ, ಸ್ಟೋನ್ ಅಂಟಿಸ್ತಾ ಇದ್ದೀನಿ ನಾನು. ನೋಡಿ, ಅದು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಇವಾಗ ಇದು. ಫ್ರಂಟ್ ಬ್ಯಾಕೆಲ್ಲ ಆಯಿತು, ಈಗ ಫ್ರಂಟ್ ಅಂಟಿಸ್ತಾ ಇದ್ದೀನಿ ನೋಡಿ. ನೋಡಿ, ನನ್ನ ವೀಡಿಯೋ ಯಾವ ಥರ ಬಂದಿದೆ, ನಾನು ಸ್ಟಿಚಿಂಗ್ ಯಾವ ಥರ ಮಾಡಿದ್ದೀನಿ, ಕರೆಕ್ಟಾಗಿದೆಯಾ ಇಲ್ವಾ ನೋಡಿ. ನೀವು ಒಂದು ಸಲ ಟ್ರೈ ಮಾಡಿ. ನಾವು ಹೊಸ ಹೊಸ ಡಿಸೈನ್ಗಳನ್ನ ಪ್ರಯತ್ನ ಮಾಡಿದ್ರೇ ಆಗೋದು. ನಮಗೆ ಬರಲ್ಲ ಬಿಡು, ಮಾಮೂಲಿನೇ ಹೊಲ್ಕೊಳ್ಳೋಣ ಅಂದರೆ ಈ ಕಾಲದಲ್ಲಿ ಯಾರೂ ಒಪ್ಪಲ್ಲ. ಈಗ ತುಂಬ ಜನ ಈ ವಯಸ್ಸಾದವರು ಹೊಲ್ಸ್ಕೊತಾರೆ ಪ್ಲೈನು, ಆದರೆ ವಯಸ್ಸಲ್ಲಿರೋರು ಹೊಲ್ಸ್ಕೊಳ್ಳಲ್ಲ. ನೋಡಿ, ಈ ಥರ ಇದೆ. ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.